ರಂಗಪ್ಪ, ಮಂಜಣ್ಣ, ಹೊಟ್ಟೆ ತುಂಬನ ಉಣ್ರಿ. ಹ್ಞೂ, ಬಸ್ಸಾರು ಸೆನಕೈತಿ. ಹ್ಞೂ ಅಣ್ಣ, ಸೆನಕೈತೆ. ಹ್ಞೂ, ಉಂಬಕಾಲ್ ಕಣಣ್ಣ, ಒಟ್ಟು ಬಗ್ಗಲ್ಲೋ ಅಡಿಕೆ ಗಿಡದ ಬುಡ ಕೊಚ್ಚಕ್ಕೆ. ಬಸ್ಸಾರು ಏನು ಸೆನಕೈತೆ, ಸ್ಯಾನೆ ಉಂಡ್ಬಿಟ್ರೆ ಬಗ್ಗಕ್ಕಾಗಲ್ಲ, ಹೊಟ್ಟೆ ಹಿಡ್ಕೊಳಂಗಾಗುತ್ತೆ ಕಣಣ್ಣ.
ಏ ಉಣ್ಣಣ, ಉಂಡು ತೀರಾ ಒಂದು 5 ನಿಮಿಷ ಸುಧಾರಿಸ್ಕೊಂಬಂತೆ. ಹೊಟ್ಟೆ ತುಂಬ ಉಣ್ರಿ, ಸೆನಕೈತಿ ಬಸ್ಸಾರು. ನಾನು ಅಡವೆ ಸೊಪ್ಪು ಕಿತ್ಕೊಂಡೋಗಿ ಮಾಡಿದ್ದೆ ಬಸ್ಸಾರು, ಸೆನಕೈತಿ, ಉಣ್ರಿ. ಏನು ಚೆನ್ನಾಗಿ ಸುಧಾರಿಸ್ಕೊಂಬಂತ್ರಿ, ಏನು ಒಂದೇ ಸಮಕ್ಕೆ ಮಾಡ್ಬೇಕಂಬುದೇನಿಲ್ಲ. ಉಂಡು ಒಂದು ಕಾಲು ಗಂಟೆ ಕುಕ್ಕಾಳ್ರಿ. ಏನು ಕೂಲಿ ಮಾಡಿರ್ತೀರ ಪಾಪ, ಕೂಲಿ ಮಾಡೋರನ್ನ ಬಂದು ಉಂಡೆಟ್ಕೆ ಮಾಡ್ರಿ ಅಂದರೆ ಆಗಲ್ಲ, ಹೊಟ್ಟೆ ಹಿಡ್ಕೊಳಂಗಾಗುತ್ತೆ. ಕುಕ್ಕಮಂತ್ರಿ, ಉಣ್ಣಣ, ಹೊಟ್ಟೆ ತುಂಬ ಉಣ್ಣು.
ಬಸ್ಸಾರು ಸೆನಕೈತ್ ಕಣ ಮಂಜಕ್ಕ, ಸೆನಕ್ ಮಾಡಿದೀಯ, ಬಲ್ ಚೆನ್ನಾಗೈತೆ ಹಂಗೇನೆ, ಎಷ್ಟು ಚೆನ್ನಾಗೈತಿ ಸೊಪ್ಪು ಮುದ್ಗು ಹಂಗೇನೆ. ಹ್ಞೂ, ಸೆನಾಕೈತಿ. ಏನು ಮಾಡ್ತೀಯ, ಸ್ಯಾನೆ ಉಂಬಕ್ಕಾಗಲ್ಲ. ಹ್ಞೂ, ಅಡಿಕೆ ಗಿಡದ ಬುಡ ಕೊಚ್ಚಾದ್ ನೋಡು, ಹಂಗೆ ಬಗ್ಗಕ್ಕಾಗಲ್ಲ ಕಣಮ್ಮ, ಹೊಟ್ಟೆ ಹಿಡ್ಕೊಳಂಗಾಗುತ್ತೆ. ಉಣ್ಣಲ್ಲ ಸುಮ್ಮನ ಮಂಜ, ನಿನ್ಗೆ ಏಟ್ ಸೊಕ್ಸುತ್ತ ಉಂಡು ಬಿಡು ಸುಮ್ಮನ, ಚೆನ್ನಾಗಿ ಕುಕ್ಕ ಮಂತೀರಾನ. ಈ ಕಡೆ ಗದ್ದೆ ಹಾಕಿದಂಗೆ ಕೆಳಗ್ಲ ಗದ್ದೆಗೆ ಹೋಗೋಣ. ಕೆಳಗ್ಲ ಗದ್ದೆಗೆ ಏನು ಅಂತಟ ಇಲ್ಲ, ಆಮೇಲೆ ತಿರಾನ ಇನ್ನೊಂದು ಸಣ್ಣ ಬಿಟ್ಟು ಅದು ಉಂಡ್ರದೆಲ್ಲ ಕರ್ಗಿದ್ಮೇಲೆ ಇತ್ಲ ಮ್ಯಾಗ್ಲ ಗದ್ದೆ ಸ್ಯಾನೆ ಐತೆ ಒಂದಿಟ್ಟು. ಕಾಂಗ್ರೆಸ್ ಗಿಡ ಅಲ್ಬೋ ಅದು ಇದು ಐತೆ, ಅದನ್ನ ಆಮೇಲೆ ಕಿತ್ತಾಕಕ್ಕಾಗುತ್ತೆ. ಇವಾಗ ಕೆಳಗ್ಲ ಗದ್ದೆಗೆ ಹೋಗೋಣ, ಅಲ್ಲೇನಂತಟ ಇಲ್ಲ, ಹುಲ್ಲೇನು ಸ್ಯಾನೆ ಬೆಳೆದಿಲ್ಲ. ಕೆಳಗ್ಲ ಗದ್ದೆಗೆಲ್ಲ ಮುಗಿಸ್ಕೊಂಬಂದ್ಬಿಡೋಣ.
ಹ್ಞೂನಪ್ಪ, ಹಂಗೆ ಮಾಡ್ರಿ. ಫ್ಯಾನ್ ಇಲ್ವಲ್ಲ, ಉಂಡೆಟ್ಕೆ ಪಾಪ ಅವ್ರಿಗೆ ಹೊಟ್ಟೆ ಬಾರದಂಗಾಗುತ್ತೆ ಸಿಲ್ಕೆ ತಣ್ಣ ಕೊಚ್ಚಕ್ಕೆ. ಓ, ಕೂಲರ್ ಬಂದವ್ರಿ ಮಂಜಕ್ಕರ್ ಹೊಲ್ದಕ್ಕೆ. ಏನು ಮಾಡ್ತೀರಿ ಮಂಜಕ್ ಬತ್ಕೋ? ಏನಿಲ್ಲ ಕಣ್ಲಸ್ ಮಕಯ್ಯ, ಅಡಿಕೆ ಗಿಡದ್ದು ಬುಡ ಕೊಚ್ಚಕ್ಕೆ ಕೂಲರ್ ಬಂದಿದ್ರ, ಅದಕ್ಕೆ ಅಡುಗೆ ಮಾಡ್ಕೊಂಡ್ ಬಂದಿದ್ದೆ. ಊಟ ಮಾಡ್ತಾ ಇದ್ರೆ ಬರ್ರಿ, ಊಟ ಮಾಡ್ರಿ. ಬಸ್ಸಾರು, ಅನ್ನ, ಮುದ್ದೆ. ಯಾತ್ರ ಸೊಪ್ಪೆ? ನುಚ್ಕೊಂಡಿ ಸೊಪ್ಪಿನ ಬಸ್ಸಾರು ಲಸ್ಮಕಯ್ಯ. ಅಲ್ಲಿ ಅವರು ಬೀಳೈತಲ್ಲ, ಗಿಡ್ಡಿಂಗಪ್ಪರ ಬೀಳಾಗಿ, ಆಗ ಅಲ್ಲಿ ನುಚ್ಕೊಂಡಿ ಸೊಪ್ಪು ಚೆನ್ನಾಗೈತಿ. ಅಲ್ಲಿ ನಾನು ಎಪ್ಕೊಂಡು ಹೋಗಿದ್ದೆ, ಹಿಂಗೆ ಕಡ್ಡಿ ತಕೊಂಡು ಎಲ್ಲನ ನುಚ್ಕೊಂಡಿ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ದೀನಿ, ಚೆನ್ನಾಗೈತೆ. ಉಣ್ತಾ ಇದ್ರೆ ಬರ್ರಿ, ಊಟ ಮಾಡ್ರಿ. ನಿಂಗಜ್ಜಿ ಬಾ. ಏ ಬ್ಯಾಡಮ್ಮ, ನುಚ್ಕೊಂಡಿ ಸೊಪ್ಪು ಒಂದೆರಡು ತಿಂತಿದ್ದೆ. ಐತೆ ಸೊಪ್ಪು, ನುಚ್ಕೊಂಡಿ ಸೊಪ್ಪು ಚೆನ್ನಾಗಿರುತ್ತೆ ತಿಂಬಕ್ಕೆ. ನಾನೆಲ್ಲ ಸೊಪ್ಪು ಅವ್ರಿಗೆ ಹಾಕ್ತೆ. ಮಂತಾಗೈತೆ ಬಾ, ಕೊಡ್ತೀನಿ. ಬಿಡತ್ತ, ಪಾಪ ಅವ್ರಿಗೆ ಇಕ್ಕು, ಕೂಲಿಯರು ಬದುಕು ಮಾಡೋರು, ಅಡಿಕೆ ಗಿಡದ ಬುಡ ಕೊಚ್ಚುತ್ತಾರೆ, ಇಕ್ಕು. ಒಂದೆರಡು ಕೂರಂಬಳೆ ಅಂತ ಕಟ್ಕೊಂಡು ಹೋಗಕ್ಕಂತ ಬಂದ್ವ. ಹ್ಞೂ, ನಮ್ಮ ಅಂತಗಳ ಹೂ ಸೌದೆ ಗಟ್ಸೋದೆ ಒಣಗೆ ಹಂಗೆ ಎಡೆಮಟ್ಟೆ ಅವನು ಒಲೆ ಎತ್ತಮಲ್ಲ ರಪ್ನ. ಅದಕ್ಕೆ ಒಂದೆರಡು ಕೂರಂಬಳೆ ಅಂತ ಕಟ್ಕೊಂಡು ಹೋಗೋಣ, ಒಂದಿಟ್ಟು ತೆಂಗಿನ ಸೆಲೆನೂ ಕೂರಂಬಳೆ, ಒಂದಿಟ್ಟು ಗರಿ ಅಂಥವೆಲ್ಲ ಕುಡಿಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಅಯ್ಯವದಿಲ್ಲ, ನಿಮ್ಮ ತೆಂಗಿನ ತೋಟದಾಗ ಕೂರಂಬಳೆ ನಾನು ಬಿದ್ದೇವೆ.
ಅಲ್ಲಿರ್ಬೇಕು ನೋಡಮ್ಮ, ಅವರು ತಿಪ್ಪಣ್ಣವ್ರ ಹೊಲ್ದಾಗ ಅಲ್ಲಿ ಬಿದ್ದಿರ್ತಾವೆ ನೋಡು. ತಿಪ್ಪಣ್ಣವ್ರ ಹೊಲ್ದಾಗ ಮಸ್ತ್ ಬಿದ್ದಿರ್ತವೆ, ಅಲ್ಲಿ ಹೋಗು ಲಸ್ಮಕ್ಕ. ಅವರು ನೆನ್ನೆ ದಿನ ಕಾಯಿ ಕಡಿದ್ರು, ಕುರಂಬಳೆ ಅಲ್ಲಿ ಸ್ಯಾನೆ ಬಿದ್ದಿರ್ತವೆ.
ಹ್ಞೂ, ಅವ್ರು ತಿಪ್ಪಣ್ಣರ ಹೊಲ್ದಕ್ಕೆ ಹೋಗು ಲಸ್ಮಕ್ಕಯ್ಯ, ಅಲ್ಲಿ ಚೆನ್ನಾಗಿ ಬಿದ್ದಿರ್ತವೆ. ಯಾಕಂದರೆ ನೆನ್ನೆ ದಿನ ಕಾಯಿ ಕಡದ್ರಂತೆ, ಅಲ್ಲಿ ಬಿದ್ದಿರ್ತವೆ.
ಬಾ ಲಸ್ಮಕ್ಕ, ಊಟ ಮಾಡು.
ಉಣ್ಣಪ್ಪ, ಉಣ್ಣಪ್ಪ, ಉಣ್ಣು. ಬಸ್ಸಾರು ಮಾಡ್ಯಾಳೆ ಚೆನ್ನಾಕೆ, ಹೊಟ್ಟೆ ತುಂಬ ಉಣ್ರಿ. ಹ್ಞೂ, <laughs> ಹೊಲ್ದಕ್ಕೆ ಬಂದು ನಮ್ಮ ಕೂಲರ್ಗೆ ಬಸ್ಸಾರು ಮುದ್ದೆ ಮಾಡಿಬಿಟ್ರೆ ನೆನೆಸ್ಕೊಂಡು ಹೊಟ್ಟೆ ತುಂಬ ಉಂಬ್ತಾರೆ ಕಣಿ. ನಮ್ಮ ಹೊಲ್ತಕ್ಕೆ ಹೋಗೋ ಕೂಲರ್ಗೆಲ್ಲನ ಬಸ್ಸಾರು ಮುದ್ದೆ ಆಗಬೇಕು. ಹುಳಿ ಪಳಿ ಹುಳಿ ಪಳಿ ಕಡಲೆಕಾಳು ಹುಳಿ ಅಂತ ಮಾಡ್ಕೊಂಡ್ರೆ ಹುಳಿ ಉಂಬಕ್ಕಾಗಲ್ಲ ಅಂತಾರೆ. ಮೊನ್ನೆ ಹಂಗೇನೆ ನಾವು ಇವ್ರದ್ದು ಕಳಿಗೆ ಹೋಗಿದ್ವಾ, ಮೆಣಸಿನ ಗಿಡದ ಕಳಿಗೆ ರಾಜಪ್ಪರ್ದು. ಆಯಮ್ಮ ಕಡಲೆಕಾಳು ಹಾಕಿ ಹುಳಿ ಮಾಡ್ಕೊಂಬಂದಿತ್ತು. ಹೆಂಗೋ ಸಲ ಬೈಕೊಂಡಿದ್ದೆ, ಏ ಓ ಕಡಲೆಕಾಯಿ ಬಳೆ ಆಲೂಗೆಡ್ಡೆ ಬದನೆಕಾಯಿ ಹಾಕೈತೆ, ಕಡಲೆಕಾಳುನು ಇಲ್ಲ ಅದ್ರಾಗೆ, ಹುಳಿ ಉಂಬಾಕಾಗಲ್ಲ ಅಂತ ಬೈಕೊಂಬರು. ಬಸ್ಸಾರ ಗೊಜ್ಜ ಯಾವ ಥರ ಆಗ್ಬಿಟ್ರೆ ನಮ್ಮ ಹೆಂಗಸು ಚೆನ್ನಾಗಿ ಉಂಬ್ತಾರೆ ಕಣಿ. ಇವ್ರಿಗೂ ಹಂಗೆ ಬಸ್ಸಾರು ಮುದ್ದೆ ಆಗಬೇಕು. ರಂಗಣ್ಣಗೂ ಹಂಗೆ ಬಸ್ಸಾರು ಆಗ್ಬೇಕು, ಮಂಜಣ್ಣಗೂ ಹಂಗೆ.
ಹ್ಞೂ, ನನಗಂತೂ ಹುಳಿ ಸಾರು ಉಂಬಕ್ಕೆ ಆಗಲ್ಲ ಕಣಮ್ಮ. ತರಕಾರಿ ಹಾಕ್ಬಿಟ್ಟು ಹುಳಿ ಮಾಡಿಬಿಟ್ರೆ ಉಂಬಕ್ಕೆ ಆಗಲ್ಲ. ಹೆಂಗ ನಮ್ಮ ಮಂಜಕ್ಕೆ ಹೊಟ್ಟೆ ಹಸ್ತಿತ್ತು, ಹೆಂಗ ಮಂಜಕ್ಕೆ ಬೇರೆ ಬಸ್ಸಾರು ಅನ್ನ ಮುದ್ದೆ ಮಾಡ್ಕೊಂಬಂದೈತಿ, ಹೊಟ್ಟೆ ತುಂಬ ಉಣ್ತೀನಿ.
ಉಂಡ್ರಿ ಉಂಡ್ರಿ, ಅಡಿಕೆ ಗಿಡದ್ದು ಬುಡ ಕೊಚ್ಚ ಮಾಡ್ತೈತೆ, ಹೊಟ್ಟೆ ತುಂಬ ಉಂಡ್ರಪ್ಪ ಉಂಡ್ರಿ.
ಬರ್ರಿ, ನೀವು ಒಂದಿಟ್ಟು ಉಣ್ ಬರ್ರಿ, ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಬರ್ರಿ, ಒಂದಿಟ್ಟು ಉಣ್ರಿ.
ಏ ಬ್ಯಾಡಪ್ಪ, ನಾವು ಉಂಡ್ವಿ. ವಾಲೆ ಅದ್ಕೆ ಮದೆ ಇಲ್ಲ, ಮಳೆ ಬಂದಿರೋ ಸೌದೆಲ್ಲ ನಂದವೆ. ಅದಕ್ಕೆ ಒಂದು ಇಸ್ಕುರಂಬಳೆ ಅಂತ ಕಟ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಏ ಕುಕ್ಕೊಂಡಿದ್ರಲ್ಲ, ಯಾಕ ಕೂಲರ್ ಬಂದವ್ರೆ, ಏನು ಬದುಕು ಮಾಡಿಸ್ತಾರೋ ಹೊಲ್ದಾಕೆ ಅಂತ ಹೇಳಿ ಮಾತಾಡ್ಸೋಣ ಅಂತ ಬಂದ್ವಿ ನಾನು ಲಸ್ಮಕ್ಕ. ಹುಲ್ಲಂತೂ ಮಳೆ ಬಂದಿರೋದಕ್ಕೆ ಅಡಿಕೆ ಗಿಡದ ಬುಡ್ದಾಗೆ ಬೆಳೆದಿತ್ತಲ್ಲ ಲಸ್ಮಕ್ಕಯ್ಯ, ಅದಕ್ಕೇನೆ ಕೂಲರ್ನ ಕರ್ಕೊಂಬಂದಿತ್ತು ಯಪ್ಪ ಇವರಿಬ್ಬರನ್ನ. ಅದಕ್ಕೆ ಇನ್ನೊಬ್ರು ಕರೆದಿತ್ತು, ಯಾಕ ಬರಲಿಲ್ಲ. ನಾಗಣ್ಣ ಕರೆದಿತ್ತು, ನಾಗಣ್ಣ ಯಾಕ ಬರಲೇ ಇಲ್ಲ. ಏನೋ ಬದುಕೈತೆ ಅಂತ ಹೇಳಿ, ನಮ್ದು ಹೊಲ್ದಾಗೆ ಮಸ್ತಾಗೈತೆ ಕಣಮ್ಮ, ಅದೇನೋ ಮಾಡ್ತೀವಿ ಏನೋ ಗೇಯರ್ ಬರ್ತಾರೆ ಏನೋ ಅಂತ ಅಂತು, ಬರಲಿಲ್ಲ ಇವತ್ತು, ಆಗೋದಿಲ್ಲ ಅಂದ್ರೆ ಇನ್ನೊಬ್ರು ಬಂದಿದ್ರೆ. ಕೂಲರ್ ಹಂಗೆ ಮತ್ತೆ ಸಿಗದೇ ಇಲ್ಲ. ಯಪ್ಪ ದೇವ್ರೆ, ಇವಾಗ ಕೂಲರ್ ನೋಡ್ಕೋದು ಬಲ್ ಕಷ್ಟ ಐತೆ. ಅದಕ್ಕೆ ಮತ್ತೆ ಯಾರು ಇವಾಗ ಹೊಲ ಮಾಡೋದೇ ಬೇಡ ಅಂತಾರೆ, ಕೂಲರ್ ನೋಡ್ಕೋಕ್ಕಾಗಲ್ಲ. ಕೂಕಂಡ್ರಿ ಲಸ್ಮಕ್ಕಯ್ಯ, ಕೂಕಂಡ್ರಿ ಸಣ್ಣ ಹೋಗಿರಂತ ಕೈತತ್ತ ಹೊಲ್ದೊಳಗೆ ಕೂಕಂಡ್ರಂತಾರ ನೆಮ್ಮದಿ. ಕೂಕಳೆ ಲಸ್ಮಕ್ಕತ್ತ, ಕೂಕಳೆ ಸಣ್ಣನ. ಉಣ್ಕಂಡ್ ಲಸ್ಮಕ್ಕಯ್ಯ, ಹೊಲ್ದಾಗ ಕೂಕಂಡ್ರಿ ಏನೋ ಒಂಥರ ನೆಮ್ಮದಿ ಹಂಗೆ. ಹೋಗತ್ತೆ ನಾನು ಅಡ್ಕೆಲೆ ಶೀಲನೂ ಬಿಟ್ಟು ಬಂದು. ಅಡ್ಕೆಲನಾದ್ರೂ ಹಾಕ್ಯಬೋದಾಯ್ತು. ಹೊಲ್ತ ಕೂಕಂಡ್ರೆ ಎಲ್ಲ ಅಡಿಕೆ ಹಾಕ್ಯಂಡ್ರೆ ಹಂಗೆ ಏ ಬಿಡು. ಹಾಕ್ಯಮ್ಮ ನಮ್ಮಂಗೆ ಆಗುತ್ತೆ ನನಗಂತೂ. ಅಡ್ಕೆಲೆ ಶೀಲನೇ ಬಿಟ್ಟು ಬಂದು. ಹೋಗತ್ತ ನಾನು ಶೀಶಣ ಇದ್ನಿ ಕೊಂಕಳದಾಗ ಸೊಂಟಕ್ಕೆ ಅನ್ಕಂಡೆ, ಇಲ್ವೇ ಇಲ್ಲ. ಹೋಗತ್ತ ಮಂತಗೆ ಬಿಟ್ಟು ಬಂದಿದ್ದು ಅಡ್ಕೆಲೆ ಶೀಲನ. ಬಿಡತ್ತ. ಕೂಕಂಡು ಮಾತಾಡಿ ಏನು ಹೋದಾಗ ಹಾಕ್ಯಮ್ಮಂತ. ನೋಡು ಹೊಲ್ದಾಗಿ ಎಂಥ ಗಾಳಿ ಬೆಳಕು ವಾತಾವರಣ, ಗಾಳಿಗೆ ಹೆಂಗೆ ಬೀಸುತ್ತೆ ಹೊಲ್ದಾಗೆ ಏನೋ ಒಂಥರಮ್ಮ. ಹೊಲ್ದೊಳಗೆ ಇರಬೇಕು ಅಮ್ಮಂಗಾಗುತ್ತೆ ಹೇಳತ್ತ. ಹೊಲ್ದಾಗ ಬದುಕು ಮಾಡಾರ್ದೆ ವಾಸಿ ಅಂತ ಮನೆ ತಗಂತೂ ಇರೋಕ್ಕಾಗಲ್ಲ ಹೇಳಮ್ಮ. ಮತ್ತೆ ಅತ್ತ ಸುಮ್ಮನೆ ಬಂದು ಸೌದೆ ಕಟ್ಕೊಂಡು ಬರೋರಂಗೆ ಸುಮ್ಮನೆ ಬರ್ತೀವಿ. ಹೊಲ್ದ ಕಡೆಗೆ ಬಂದರೆ ವಾಸಿ. ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಸಮಾಧಾನ ಆದಂಗೆ ಆಗುತ್ತೆ ಅಂತಾರೆ, ನೆಮ್ಮದಿ ಆದಂಗೆ ಆಗುತ್ತೆ ಹೊಲ್ದ ಕಡೆಗೆ ಬಂದ್ರೆ.
ಅದಕ್ಕೆ ಕಣಮ್ಮ ಲಸ್ಮಕ್ಕ, ನಾವು ಯಾವಾಗಲೂ ಹೊಲ್ದಾಗಿರೋದಿನಿ. ನಾವು ಊರಾಗಿರೋದು ಕಮ್ಮಿ, ಬರೀ ಹೊಲ್ದಾಗಿರೋದಿ ಯಾವಾಗ್ಲೂ. ಏನೋ ಒಂದು ಮಾಡ್ತಿರ್ತೀವಿ ನಾವು. ಇಲ್ಲಾಂದ್ರೆ ನಾನು ಇಲ್ಲಾಂದ್ರೆ ಅಲ್ಲಿ ಗುಡ್ಲ ಹಾಕ್ಯಣ ಇನ್ನ ಮನುಷ್ಯ ನಮ್ಮ ಗುಡ್ಲಾಗ ಉಲ್ಟ್ಕೊಂಬ್ತೀನಿ.
ಹ್ಞೂ ಹೇಳತ್ತ, ಊರಾಗಿದ್ರೆ ತಲೆ ಕೆಟ್ಟಾಗುತ್ತೆ. ಈ ತಲೆ ಕೆಟ್ಟ ಜನಗಳ ಒಂದು ತಲಾಕ್ ಒಂದೊಂದು ಮಾತಾಡ್ತಾವೆ. ಏ ಹೆಂಗಸ್ರವ ಹಂಗೆ ಮತ್ತೆ ಊರಾಗೆ ಬರೀ ಅದು ಇದು ಮಾತಾಡೋದೇನಿ. ಹೊಲ್ದಕ್ಕೆ ಬಂದ್ರೆ ಯಾವುದು ತಲೆನೋವು ಇರಲ್ಲತ್ತ. ಸುಮ್ಮನೆ ನೆಮ್ಮದಿ ಕುಕ್ಕೊಂಡು ಅತ್ತ ಬದುಕಿಲ್ದಿದ್ರೊಟ್ಟೆ ಹೊಲ್ದಾಗ ಸುಮ್ಮನೆ ಬಂದು ನೆಮ್ಮದಿ ಕುಕ್ಕ ನೆಮ್ಮದಿ ಆದಂಗಾಗುತ್ತೆ. ಸುಮ್ಮನೆ ಊರಾಗಿರೋದ್ಕಿನ್ನ ಹೊಲ್ದಾಗ ಇರೋದೇ ವಾಸಿ. ಹ್ಞೂ, ಮತ್ತೆ ಸುಮ್ಮನೆ ಎಲ್ಲಾಡು ಉಂಬ್ತಿದ್ದಂಗೆ ಏನು ಬದುಕಿಲ್ಲ ಅಂದ್ರೆ ಬಂದು ಬಿಡ್ಬೇಕು ಹೊಲ್ದಾಗ ಬಂದು. ಇವಾಗ ಒಂದಿಟ್ಟು ಯಾತನ ಮಾಡಿರ್ ಹೊಲ್ದಾಗ ಏನು ಲಾಸ್ ಇಲ್ಲಮ್ಮ ಇವಾಗ. ಯಾಕೆ ಕೇಳ್ರಪ್ಪ, ಉಂಬಕ್ಕೆ ಸುಮ್ಮನಾಗಬೇಡ್ರಿ.
ಉಮ್ತಾ ಇದೀವಿ ಲಸ್ಮಕ್ಕಯ್ಯ, ಉಮ್ತಾ ಇದೀವಿ ತಡಿ. ಹ್ಞೂ, ಸೊಪ್ಪು ಅದೆಲ್ಲ ಸೆಣಕೈತಿ, ಕಡಲೆ ಬೀಜ ಹಾಕಿ ಒಗ್ಗರಣೆ ಹಾಕೈತಿ ಮಂಜಕ್ಕ, ಸೆಣಕೈತಿ.
<laughs> ನುಚ್ಕೊಣಿ ಸೊಪ್ಪಿಗೆ ಕಡಲೆ ಬೀಜ ಹುರಿದು, ಕಾಯಿ ಕಡಲೆ ಬೀಜ ಎಲ್ಲ ಹಾಕಿದ್ದೀನ, ಅದಕ್ಕೆ ಪುಡಿ ಮಾಡಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೊಮ್ಟೊ ಇದ್ದಂಗೆ ಅಂತ. ಲಸ್ಮಕ್ಕ, ನಾವೊಂದಿಟ್ಟು ಕಿತ್ಕೊಂಡು ಹೋಗ್ಬೇಕಣೆ. ನುಚ್ಕೊಣಿ ಸೊಪ್ಪು ಚೆನ್ನಾಗಿರುತ್ತೆ ಬಸ್ಸಾರು ಮಾಡೋಕ್ಕೆ. ನುಚ್ಕೊಣಿ ಸೊಪ್ಪಿನ ಬಸ್ಸಾರು ಹೆಂಗಿರುತ್ತೆ, ಒಂದಿಟ್ಟು ಕಿತ್ಕೊಂಡು ಹೋಗ್ಬೇಕು. ಹ್ಞೂ, ಕಿತ್ಕೊಂಡು ಹೋಗೋಣ ಹೇಳು ಬೈನಾಗ. ಹ್ಞೂ, ಆಮೇಲಿಂದ ಹೋಗ್ತೀವಲ್ಲ, ಅವಾಗ ಕಿತ್ಕೊಂಡು ಹೋಗೋಣ. ನಿಷ್ಕೂರಂಬಳಕ್ಕೆ ಹೊತ್ಕೊಂಡೋಗಿ ಮಂತಕ ಹಾಕಿ ಆಮೇಲೆ ಬಂದು ಕಿತ್ಕೊಂಡು ಹೋಗೋಣ. ಉಂಡ್ರಪ್ಪ, ಹೊಟ್ಟೆ ತುಂಬ ಉಂಡ್ರಿ.
ನಾನು ಅದನ್ನೇ ಹೇಳ್ತಾ ಇದ್ದು ನಿಂಗಜ್ಜಿ, ಹೊಟ್ಟೆ ಭಾರ ಆಗುತ್ತೆ ಅಂತಾರೆ.
ಏ ಗಂಡಾಳು ಉಂಡ್ರ ಮಾರಾಯ, ನೀವು ಗಂಡಾಳು ಉಣಬೇಕು, ಹೊಟ್ಟೆ ತುಂಬ ಉಂಡ್ರೇನೆ. ಸೆಲ್ಕೆ ತಾಂಡ್ ಕೊಚ್ಚೋದಂದ್ರೆ ಸುಮ್ಮನೆ ಹೊಟ್ಟೆ ತುಂಬ ಉಂಡ್ರೇನೆ ಸೆಲ್ಕೆ ತಾಂಡ್ ಕೆಲಸ ಮಾಡೋಕ್ಕಾಗೋದು. ಹೊಟ್ಟೆ ತುಂಬ ಉಂಡ್ರಿ.
ಉಮ್ತೀವಿ ಕಣ್ ನಿಂಗಜ್ಜಿ, ಉಮ್ತೀವಿ. ನಾವೇನು ಉಂಡ್ರೆ ಮತ್ತು ಬದುಕು ಮಾಡೋಕ್ಕಾಗೋದು, ಉಮ್ಲಿಲ್ಲ ಅಂದ್ರೆ ಬದುಕು ಮಾಡೋಕ್ಕಾಗಲ್ಲ. ಹಂಗೆ ಬಸ್ಸಾರು ಬೇರೆ ಹೊಟ್ಟೆ ತುಂಬ ಉಮ್ತೀವಿ. ಹ್ಞೂ, ಮುದ್ದೆ ಇರ್ಬೇಕು.
ಹ್ಞೂ, ಹೊಲ್ದಾಗ ಬರೋರಿಗೆ ಮುದ್ದಿರ್ಬೇಕಣ ನಿಂಗಜ್ಜಿ. ಮುದ್ದೆ ಇಕ್ಕಿರ್ ಮಾತ್ರ ಗಂಡಾಳಿಗೆ ಮುದ್ದಿರಲೇಬೇಕು. ಹ್ಞೂ, ಅವಳು ನಮ್ಮಂತ ಇವಳು ಭಾಗ್ಯಮ್ಮ ಬರೇ ಅನ್ನ ತಗೊಂಡೋಗ್ತಾಳೆ. ಗಂಡಾಳು ಕೂಲಿಯರ್ ಬಂದ್ರಿ. ನಾ ಏ ಕೂಲಿಯರ್ ಗಂಡಾಳು ಅವಳ ಮನೆ ದಿನ ಅವ್ರದ್ದು ಯಾತ ಬದುಕಿತ್ತಂತೆ, ಯಾತ ಪೈಪ್ಲೈನ್ ಅಂತ ತೆಗ್ಸಿರಂತೆ ಹೊಲ್ದಾಗ, ಅದೇ ಅಡಿಕೆ ಗಿಡ ಇಕ್ಕವ್ರಲ್ಲ, ಅದಕ್ಕೇನೆ ಯಾತ ಗಂಡಾಳು ಕೂಲಿಯರ್ ಬಂದಿದ್ರಂತೆ. ಬರೀ ಅನ್ನ ಮಾಡ್ಕೊಂಡು ಹೋಗ್ತಾಳೆ. ಪಲಾವು, ಉಪ್ಪಿಟ್ಟು, ಕೇಸರಿ ಬಾತು, ಇದೆಂಥದ್ದು, ಚಿತ್ರಾನ್ನ ಇಂಥ ಮಾಡ್ಕೊಂಡು ಹೋಗ್ತಾಳೆ. ಅದಕ್ಕೆ ನಾನು, ಏಯ್ ಅವನ್ನೆಲ್ಲ ಏನು ಮಾಡ್ಕೊಂಡು ಹೋಗ್ತಿ, ಒಚ್ಚೂಸ್ ಮುದ್ದೆ ಮಾಡ್ಕೊಂಡು ಹೋಗು. ಗಂಡಾಳುಗಳಿಗೆ ಮುದ್ದೆ ಇಕ್ಬೇಕು ಬಿಗ್ಯಾಗಿ, ಬಿಗ್ಗೆ ಸರಿಯಾಗಿ ಮುದ್ದೆ ಕಟ್ಟಿ, ಇವ್ರಪ್ಪ ನನ್ನ ಮುದ್ದೆ ಕಟ್ಟಿ ಸಾರು ಮಾಡ್ಕೊಂಡು ತಾನಾಗಿ ಅಚ್ಚುಕಟ್ಟಾಗಿ ಅಂತ. ಇನ್ನ ಅಲ್ಲ, ಚಿತ್ರಾನ್ನ ಪಲಾವು ಇಂಥವೆಲ್ಲ ತಿಂದ್ರೆ ಬದುಕು ಮಾಡೋಕ್ಕಾಗುತ್ತೆ ನಮ್ಮ? ಬದುಕು ಮಾಡಕ್ಕಂದ್ರೆ ಸುಮ್ಮನೆ ಅಲ್ಲ ಗಂಡಾಳು. ಹ್ಞೂ, ಅವಳು ಬರೀ ಅಂತ ತಗೊಂಡೋಗ್ತಾಳೆ. ಯಾರೂ ನಮ್ಮ ಹಳ್ಳಿ ಕಡೆಗ್ಲಾರು ಅಂತ ತಿಂಡಿ ಪಂಡಿ ಬರಿಶ್ಯಮಲ್ಲ, ಮುದ್ದೆ ಕೇಳ್ತಾರೆ. ಹ್ಞೂ, ಹೊಲ್ದ್ಗುಳಕ್ ಬಂದರು ಕೂಲೇರು ಮುದ್ದೆ ಕೇಳ್ತಾರೆ ಮಂಜಕ್ಕ. ಹ್ಞೂ, ಮತ್ತೆ ಎಲ್ಲ ಮುದ್ದೆನೇ ಕಣಕ್ಕ ಕೇಳೋದು, ಯಾರು ತಿಂಡಿ ಕೇಳಲ್ಲ. ಅವಳು ಹಂಗೆ ಬಾಂಗೆ ಬರೀ ಪಲಾವು, ಉಪ್ಪಿಟ್ಟು, ಚಿತ್ರಾನ್ನ, ಕೇಸರಿ ಬಾತು ಅಂತ ತಗೊಂಡೋಗ್ತಾಳೆ ಕೂಲಿಯರ್ ಬಂದವ್ರಿಗೆ. ಅಂತ ತಗೊಂಡೋಗ್ಬಾರ್ದು ಹೇಳು. ಹ್ಞೂ, ಉಂಬಲ್ಲ ಯಾರೂ ಅವ್ರಿಗೆ ಪಾಪ ಹೊಟ್ಟೆ ತುಂಬಿರಲ್ಲ, ಬದುಕು ಮಾಡೋಕ್ಕಾಗಲ್ಲ. ಮುದ್ದೆ ಇಕ್ಬೇಕಮ್ಮ, ಅಂಥವೆಲ್ಲ ಯಾರು ಬಗಿಷ್ಟಮಲ್ಲ. ನಮ್ಮ ಹಳ್ಳಿ ಕಡೆಗೆ ಏನಿದ್ರು ಮುದ್ದೆ ಕೇಳ್ತಾರೆ. ಅವೆಲ್ಲ ನಾನು ನಾಜುಕ ಕೆಲ್ಸಕ್ಕೆ ಹೋಗೋರಿಗೆ ಮಾತ್ರ ತಿಂಡಿ ಪಂಡಿ ಎಲ್ಲ. ಹೊಲ್ದ ಬಿಗ್ಗೆ ಬದುಕು ಮಾಡೋರಿಗೆ ಬಿಗ್ಗೆ ಮುದ್ದಿರ್ಬೇಕು. ಮುದ್ದೆ ಅನ್ನ ಸಾರು ಆದ್ರೆ ಹೊಟ್ಟೆ ತುಂಬ ಉಣ್ತಾರೆ. ಅವ್ರಿಗೆ ಅವ ನೆಮ್ಮದಿ ಕೆಲಸ ಮಾಡ್ತಾರೆ. ಮುದ್ದಿರ್ಬೇಕು, ಮುದ್ದೆ ಉಣಬೇಕು ಮನುಷ್ಯರು. ನಮ್ಮೂರಾಗೆ, ಹಳ್ಳಿ ಕಡೆಗೆ ಹೊಲ್ಗೊಳಕ್ ಗಂಡಾಳ್ಗಳು ಕೂಲಿ ಬಂದರೆ ಮುದ್ದೆ ಕೇಳ್ತಾರೆ ಎಲ್ಲರೂ ಹಂಗೆ. ನಮ್ಮ ಹಳ್ಳಿ ಕಡಿಕೆ ಜಾಸ್ತಿ ಮುದ್ದೆ ಕೇಳ್ತಾರೆ. ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು ಇಂಥವು ಯಾತೂ ಇಷ್ಟಪಡಲ್ಲ. ಮುದ್ದೆ ಇಕ್ಬಿಟ್ರೆ ಹೊಟ್ಟೆ ತುಂಬ ಉಣ್ತಾರೆ. ಮಂಜಕ್ಕರ ಹೊಲ್ದಾಗ ಅಡಿಕೆ ಗಿಡದ ಬುಡ ಕೊಚ್ಚಕ್ಕೆ ಗಂಡಾಳು ಕೂಲಿ ಬಂದವ್ರೆ ಬಸ್ಸಾರು, ಅನ್ನ, ಮುದ್ದೆ, ನುಚ್ಕೊಣಿ ಸೊಪ್ಪಿನ ಬಸ್ಸಾರು ಉಣ್ತಾ ಇದ್ದಾರೆ. ಏನೋ ಒಂಥರ ನೆಮ್ಮದಿಯಪ್ಪ ಹೊಲ್ದೊಳಗೆ. ಇಂಥ ನೆಮ್ಮದಿ ಎಲ್ಲೆಲ್ಲ ಸಿಗಲ್ಲ ನಿಜವಾಗ್ಲೂ. ಎಲ್ಗಾನ ಹುಡಿಕೊಂಡು ಹೋಗ್ರಿ, ಇಂಥ ನೆಮ್ಮದಿ ಎಲ್ಲಾನ ಸಿಕ್ಕೈತೆ ನೋಡೋಣ. ಟೌನ್ಗಳಕ್ಕೆ ಹೋಗ್ರಿ, ಕಿರೋ ಬರ್ರೋ ಅಂತವ ಅವು. ಇವೆಂಥವ ಬೈಕ್ಗಳು ಕಾರು ಓಡಾಡ್ತವೆ ಏನು ಬಿಡ, ಕಿರೋ ಬರ್ರೋ ಅಂತ ತಲೆ ಎಲ್ಲ ಒಡ್ತು ಬರುತ್ತೆ ಟೌನಕ್ಕೆ ಹೋದ್ರಿ. ಹಾಂ, ಹೊಲ್ದೊಳಗೆ ನೋಡ್ರಿ ಬಂದರೆ ಎಂಥ ವಿಶಾಲವಾಗಿರುತ್ತೆ, ಎಂಥ ಸೆನಕ್ಕಿರುತ್ತೆ, ಗಾಳಿ ಬೆಳಕು ಒಂದಿಟ್ಟು ಇದಿರಲ್ಲ. ಇನ್ನ ಸಣ್ಣ ಹುಕ್ಕ ಮನ ಅಮ್ಮಂಗಾಗುತ್ತೆ, ಮನಿಕೆ ಮನ ಅಮ್ಮಂಗಾಗುತ್ತೆ, ತೂಗುಡಿಗೆ ಬಂದಂಗಾಗುತ್ತೆ, ಸುಮ್ಮನೆ ನಿದ್ದು ಬಂದಂಗಾಗುತ್ತೆ. ಹೊಲ್ತಕ್ಕೆ ಬಂದ್ರೆ ಏನೋ ಒಂಥರ ನೆಮ್ಮದಿ. ಈ ಟೌನ್ನಾಗ ಹೋದ್ರೆ ಕಿರ್ಗುಡ್ತವೆ ಬೈಕ್ ಎಲ್ಲಿಲ್ದವ ಏನೋ ಓಸು ಅಲ್ಲೇ ಇರ್ತವೆ, ಕಿರ್ರೋ ಬರ್ರೋ ಅಂತವೆ. ನಿಮಗೂ ಹೊಲ್ದೊಳಗಿರಕ್ಕೆ ಇಷ್ಟನೇ? ಹಾಂ, ನಿಮ್ಗೂ ಹೊಲ್ದಾಗಿರಕ್ಕೆ ಇಷ್ಟನಾ ಏನು ಟೌನ್ನಾಗೆ ಇವೆಂಥವ ಬೈಕು ಕಾರು ಅವೆಲ್ಲ ಸಬ್ದ ಕೇಳೋವು ಇಷ್ಟನ? ಏನು ಇಷ್ಟ ಅಂತೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.